ಹಾನಗಲ್ ಪುರಸಭೆಯಲ್ಲಿ ಭ್ರಷ್ಟಾಚಾರದ ಆರೋಪ. ಪುರಸಭೆಯಲ್ಲಿ ನೀರಿನ ತೆರಿಗೆ ಹಣ ದುರುಪಯೋಗ. ಇದು ದೊಡ್ಡ ಭ್ರಷ್ಟಾಚಾರ, ಜಮೀರ್ ಶೇಖ್, ಶೋಭಾ ಉಗ್ರಣ್ಣನವರ್ ಆರೋಪ. ಹೌದು, ಹಾವೇರಿ ಜಿಲ್ಲೆ ಹಾನಗಲ್ ಪಟ್ಟಣದ ಪುರಸಭೆ ಭ್ರಷ್ಟಾಚಾರದ ಕೇಂದ್ರವಾಗಿದೆ ಎಂದು ಆರೋಪಿಸಿ ಪುರಸಭೆ ಮಾಜಿ ಸದಸ್ಯ ಜಮೀರ್ ಅಹಮದ್ ಶೇಖ್ ಹಾಗೂ ಶೋಭಾ ಉಗ್ರಣ್ಣನವರ್ ಪುರಸಭೆ ಎದುರು ಪ್ರತಿಭಟನೆ ನಡೆಸಿದರು. ಗ್ರಾಹಕರೊಬ್ಬರಿಂದ 23-10-2024ರಂದು ನೀರಿನ ತೆರಿಗೆ ಮೊತ್ತ 8,000 ರೂಪಾಯಿ ನಗದು ರೂಪದಲ್ಲಿ ವಸೂಲಿ ಮಾಡಲಾಗಿದೆ. ಅದೇ ದಿನ ಪೇಮೆಂಟ್ ಸಕ್ಸಸ್ ಎಂದು ತೋರಿಸುವ ಅಧಿಕೃತ ಚಲನ್ ನೀಡಲಾಗಿದೆ. ಆದರೆ ವಾಸ್ತವದಲ್ಲಿ ಈ ಹಣ ಸರ್ಕಾರದ ಖಾತೆಗೆ ತಕ್ಷಣ ಜಮಾ ಆಗಿಲ್ಲ. ಪುರಸಭೆಯ ಅಧಿಕೃತ ದಾಖಲೆಗಳ ಪ್ರಕಾರ ಈ ಮೊತ್ತ 7-2-2026ರಂದು ಮಾತ್ರ ನಗದು ರೂಪದಲ್ಲಿ ಟೌನ್ ಮುನ್ಸಿಪಲ್ ಕೌನ್ಸಿಲ್ ಹಾನಗಲ್ ಖಾತೆಗೆ ಜಮಾ ಆಗಿರೋದು ದೃಢಪಟ್ಟಿದೆ. ಅಂದ್ರೆ ಸಾರ್ವಜನಿಕ ಹಣ ವಸೂಲಿ ಮಾಡಲಾಗಿದೆ, ಪಾವತಿ ಯಶಸ್ವಿಯಾಗಿದೆ ಅಂತ ದಾಖಲೆ ತೋರಿಸಲಾಗಿದೆ. ಆದ್ರೆ ಈ ಹಣ ಸರ್ಕಾರದ ಖಾತೆಗೆ ಸುಮಾರು 16 ತಿಂಗಳು ಜಮಾವಣೆ ಆಗೇ ಇಲ್ಲ. ಇದೇ ರೀತಿ ಯಾವುದೇ ರೀತಿಯಿಂದಲೂ ತಾಂತ್ರಿಕ ದೋಷ ಅಥವಾ ಕ್ಲರಿಕಲ್ ತಪ್ಪಲ್ಲ. ಬಿಬಿಪಿಎಸ್ ವ್ಯವಸ್ಥೆಯಲ್ಲಿ ಪೇಮೆಂಟ್ ಸಕ್ಸಸ್ ಅಂದ್ರೆ ಹಣ ಬ್ಯಾಂಕ್ ಮೂಲಕ ಸರ್ಕಾರದ ಖಾತೆಗೆ ಜಮಾ ಆಗಿದೆ ಎಂದರ್ಥ. ಆದ್ರೆ ಹಣ ಜಮಾ ಆಗದೇ ಇದ್ದರೂ ಪೇಮೆಂಟ್ ಸಕ್ಸಸ್ ಎಂದು ಚಲನ್ ನೀಡಿರುವುದು ಮತ್ತು ಆ ಹಣವನ್ನ ದೀರ್ಘಕಾಲ ಸರ್ಕಾರದ ಖಾತೆಗೆ ಜಮಾ ಮಾಡದೇ ಇರುವುದು ಸಾರ್ವಜನಿಕ ಹಣದ ದುರುಪಯೋಗದ ಲಕ್ಷಣ ಅಂತ ಆರೋಪಿಸಿದ್ದಾರೆ.
ಈ ವಿಷಯ ಇವತ್ತೇನು ನಾವು ಪತ್ರಿಕಾ ಪ್ರಕಟಣೆಯನ್ನು ಇಟ್ಕೊಂಡಿದ್ದೀವಿ, ಇದು ನಳದ ಕುರಿತು, ನಳದ ಬಿಲ್ ಕುರಿತು ದೊಡ್ಡ ಹಗರಣ ನಡೆದಿದೆ. ನಗದು ರೂಪದಲ್ಲಿ ಇವರು ಪುರಸಭೆಯವರು ಕ್ಯಾಶ್ನ ನಗದು ರೂಪದಲ್ಲಿ ವಸೂಲಿ ಮಾಡ್ತಾ ಇದ್ದಾರೆ ಕರಗಳನ್ನು. ಸೊ ಇದು ಇದರ ಮೇಲೆ ನಮಗೆ ಈ ಹಿಂದೆ ಕೂಡ ನಾವು ಒಂದು ಸದಸ್ಯರಿದ್ದಾಗ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ನಾನು ಈ ವಿಷಯದ ಕುರಿತು ವಿವರಣೆಯನ್ನು ಕೇಳಿದ್ದೆ, ಮಾಹಿತಿ ಮೂಲಕ ಮಾಹಿತಿ ನೀಡಬೇಕು ಅಂತೇಳಿ ಕೇಳಿದ್ದೆ. ಆದರೆ ಇವತ್ತಿನವರೆಗೂ ಯಾವುದೇ ರೀತಿಯ ಮಾಹಿತಿಯನ್ನು ಇವರು ನಮಗೆ ಕೊಟ್ಟಿಲ್ಲ. ನಳಗಳಲ್ಲಿ ಬಹಿರಂಗವಾಗಿ ಇವರು ಮನೆ ಮನೆಗೆ ಹೋಗಿ ಕ್ಯಾಶ್ ಕೊಡಿ, ನಾವು ತುಂಬ್ತೇವೆ ಅಂತಲೂ ಹೇಳ್ತಾ ಇದ್ದಾರೆ. ಅವರು ಜನರು ಪಾಪ ಅವರಿಗೆ ಓದು ಬರಹ ಗೊತ್ತಿಲ್ಲದೆ ಇರೋರು, ಅವರ ಅಸಹಾಯಕತೆಯನ್ನು ಇವರು ದುರುಪಯೋಗ ಪಡಿಸ್ಕೊಂಡು ಆ ನಗದನ್ನು ತಮ್ಮಲ್ಲೇ ಇಟ್ಕೊಂಡು ಈ ಥರ ಬೆಳಕಿಗೆ ಬಂದಾಗ ಅವರು ಹೋಗಿ ಎದ್ದೋ ಬಿದ್ದೋ ಅನ್ನಂಗೆ ಹೋಗಿ ಬ್ಯಾಂಕಿಗೆ ಕಟ್ಟಿ ಇವತ್ತು ಹೊಸ ಚಲನ್ಗಳನ್ನು ಕೊಡ್ತಾ ಇದ್ದಾರೆ. ಇದು ಲೋಪ ಅಲ್ಲ, ತಾಂತ್ರಿಕ ದೋಷನೂ ಅಲ್ಲ, ಇದು ಸ್ಪಷ್ಟ ಭ್ರಷ್ಟಾಚಾರ ಅಂತ ಹೇಳಿಕ್ಕೆ ಬಯಸ್ತೇನೆ.
ಮಾಜಿ ಪುರಸಭೆ ಸದಸ್ಯರು ಶೋಭಾ ಉಗ್ರಣ್ಣನವರು, 12ನೇ ವಾರ್ಡಿನ ಸದಸ್ಯಳಾಗಿದ್ದೇನೆ. ನನ್ನ ವಾರ್ಡಿನಲ್ಲೇ ನನ್ನ ನನ್ನ ಕುಟುಂಬದಲ್ಲೇ ನಳದ್ದು ಈ ನಮ್ನಿ ಭ್ರಷ್ಟಾಚಾರ ಆಗಿದೆ ಅಂದು ನನಗೆ ಭಾಳ ಸಹಿಸ್ಕೊಳಕ್ಕೆ ಆಗಲಿಲ್ಲ. ನನಗೆ ಆತ್ಮಕ್ಕೆ ಗೌರವಕ್ಕೆ ಧಕ್ಕೆ ಬಂತು. ಈಗ ಇದೇ ರೀತಿ ಎಲ್ಲ ನಮಗೆ ಹಿಂಗಾದರೆ ಜನಪ್ರತಿನಿಧಿಗಳಿಗೆ ಎಷ್ಟು ಅನ್ಯಾಯ ಮಾಡಿರಕ್ಕಿಲ್ಲ ಈ ಮುನ್ಸಿಪಾಲ್ಟಿಯವರು, ಪುರಸಭೆಯವರು. ನಮಗೆ ಪುರಸಭೆಗೆ ನಿಲ್ಬೇಕು ಅಂತಂದು ಭಾಳ ಖುಷಿಯಿಂದ ನಾವು ನಿಂತು ಬಂದ್ವಿ. ಇಲ್ಲಿ ಅನ್ಯಾಯ ನೋಡಿ ಯಾಕಪ್ಪ ನಿಂತ್ವಿ ಅನ್ನೋ ಮಟ್ಟಿಗೆ ನಮಗೆ ಜನಪ್ರತಿನಿಧಿಗಳಿಗೆ ಭಾಳ ನೋವಾಗೈತಿ. ಈಗಾದರೂ ಎಲ್ಲರೂ ಎಚ್ಚೆತ್ಕೋಬೇಕು. ಮೊನ್ನೆ ಶ್ರೀಮನ್ನೆ DC ಸಾಹೇಬರು ನಮ್ಮ ಹಾವೇರಿ ಜಿಲ್ಲೆಗೆ ಹಾನಗಲ್ ತಾಲೂಕು ಐತಿ ಅನ್ನೋದು ಗಮನ ಹರಿಸ್ಕೊಂಡು ಮೊದಲು ಬಂದು ನಾಳೆನೇ ಈ ಪುರಸಭೆಗೆ ಭೇಟಿ ಆಗಿ ಇಲ್ಲಿನ ಸಮಸ್ಯೆಗಳನ್ನು ಜನಪ್ರತಿನಿಧಿಗಳು ಏನೇನು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ, ಇಲ್ಲಿ ಅಧಿಕಾರಿಗಳು ಏನು ಉತ್ತರ ಕೊಡ್ತಾ ಇದ್ದಾರೆ, ಅವರಿಗೆ ಯಾವ ಥರ ಇಲ್ಲಿ ಭ್ರಷ್ಟಾಚಾರ ತುಂಬೈತಿ ಅದನ್ನೆಲ್ಲ ಗಮನ ಹರಿಸಿ ಜನಸಾಮಾನ್ಯರಿಗೆ ಒಳ್ಳೆ ಆಡಳಿತ ಅಧಿಕಾರನ, ಒಳ್ಳೆ ಸಮಸ್ಯೆನ ಎಲ್ಲ ಬಗೆಹರಿಸ್ಬೇಕು ಅಂತಂದು DC ಸಾಹೇಬ್ರಲ್ಲಿ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಭ್ರಷ್ಟಾಚಾರನ ಆದರೂ ಎಲ್ಲರೂ ಭ್ರಷ್ಟಾಚಾರನ ತಡೆಗಟ್ಟಲಿ ಅಂತಂದು ನಮ್ಮನ್ನೆಲ್ಲ ನಿಲ್ಸ್ಯಾರೆ. ಇವರು ಇಷ್ಟು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ನಮ್ಮ ಮನೆಗೆ ಒಂದೇ ಅಲ್ಲ, ನನ್ನ ಪ್ರತಿನಿಧಿಗಳ ಮನೆಯಾಗ ಹಿಂಗೆ ಆತು, ಬೇರೆ ಜನಸಾಮಾನ್ಯರಿಗೆ ಏನು ಮಾಡೋಕ್ಕಿಲ್ಲ ಇವರೆಲ್ಲ. ಅದಕ್ಕಾಗಿ ಅವ್ರನ್ನೆಲ್ಲ ಮೊದಲು ಅಮಾನತ್ ಮಾಡಬೇಕು, ಸಸ್ಪೆಂಡ್ ಮಾಡಬೇಕು. ಇವ್ರು ಸಸ್ಪೆಂಡ್ ಮಾಡಲೇ ಇಲ್ಲದ್ರೆ ನಾವು ಉಗ್ರ ಹೋರಾಟನೇ ಮಾಡ್ತೇವೆ. ಎಲ್ಲ ಜನ, ನಗರದ ಜನಸನ್ನ ಎಲ್ಲರನ್ನು ಕೂಡ್ಸ್ಕೊಂಡು ಉಗ್ರ ಹೋರಾಟ ಮಾಡ್ತಾನೆ ನೋಡ್ರಿ.
ಧಿಕ್ಕಾರ, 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 ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ಮುನ್ಸಿಪಾಲ್ಟಿ ಅಧಿಕಾರಿಗಳಿಗೆ, ಭ್ರಷ್ಟ ಪುರಸಭೆ ಅಧಿಕಾರಿಗಳಿಗೆ, ಭ್ರಷ್ಟ ಪುರಸಭೆ ಅಧಿಕಾರಿಗಳಿಗೆ.
ಉಗ್ರಣ್ಣವರಂತ ಅಂದು ಇಲ್ಲಿ ಸ್ಥಳೀಯ ನಮ್ಮ ಪುರಸಭೆ ಸದಸ್ಯರು, ನಮ್ಮ ಮನೆಯವರು ಶ್ರೀಮತಿ ಶೋಭಾ ಉಗ್ರಣ್ಣವರಂತ ಅಂದು. ಇಲ್ಲಿ ಪುರಸಭೆಯಲ್ಲಿ ಏನಾಗಿದೆ ಅಂದರೆ ಕುಡಿಯೋ ನೀರಿಂದು ದೊಡ್ಡ ಭ್ರಷ್ಟಾಚಾರ ಆಗಿದೆ ಪುರಸಭೆಯಲ್ಲಿ. ಯಾಕಂದರೆ ನಮಗೆ ಸಹ ನಮ್ಮ ಸಹೋದರ, ನಮ್ಮ ಅಣ್ಣಾರ್ದ ಒಂದು ದೊಡ್ಡ ಭ್ರಷ್ಟಾಚಾರ ಮಾಡಿದ್ದಾರೆ. ಇದ್ರೊಳಗೆ ಏನಂದ್ರೆ ಹಿಂದೆ 2 ವರ್ಷದ ಹಿಂದೆ 9400 ರೂಪಾಯಿ ದುಡ್ಡು ಕಟ್ಸ್ಕೊಂಡು ದುಡ್ಡು ಕಟ್ಕೊಂಡು ಅದರಲ್ಲಿ ಬರೇ 1400 ರೂಪಾಯಿ ಕಟ್ಟಿದ್ದಾರೆ. ಇನ್ನು 8000 ರೂಪಾಯಿನ ಡೂಪ್ಲಿಕೇಟ್ ಬಿಲ್ಲನ್ನು ಮಾಡಿ ಅವ್ರ ಮನೆಗೆ ತಲುಪಿಸಿದ್ದಾರೆ. ಈಗ ಮತ್ತೆ ಈಗ ವರ್ಷ 2025-26ಕ್ಕೆ ಈಗ ಮತ್ತೆ ಮನೆ ಮಠ ಬಂದು ನಿಮ್ಮದು 15,000 ಟ್ಯಾಕ್ಸ್ ಐತ್ರಿ, 16,000 ಟ್ಯಾಕ್ಸ್ ಐತಿ ಅಂತ ಮತ್ತೆ ಬಂದಿದ್ದಾರೆ. ಆ ವಿಚಾರ ನಮ್ಮ ಗಮನಕ್ಕೆ ಗೊತ್ತಾಗಿ ಆ ಭ್ರಷ್ಟ ಅಧಿಕಾರಿಗಳ ಮೇಲೆ ನಾವು ಈಗ ಅದರ ನಮಗೆ ರಸೀಟಿ ಕೊಟ್ಟಿದ್ದಾರೆ. ಅದು ಡೂಪ್ಲಿಕೇಟ್ ರಸೀಟಿ, ಇಲ್ಲಿ ಚಲನನೇ ಕಟ್ಟಿಲ್ಲ. ಡೂಪ್ಲಿಕೇಟ್ ಅವರೇ ಒಂದು ಸೃಷ್ಟಿ ಮಾಡಿಕೊಂಡು ಡೂಪ್ಲಿಕೇಟ್ ರಸೀಟಿ ಕೊಟ್ಟು ನಮ್ಮನ್ನ ಮೋಸ ಮಾಡ್ತಾ ಇದ್ದಾರೆ. ಹಂಗೆ ನಮ್ಮ ಪುರಸಭೆಯಲ್ಲಿ ಇದೇ ಥರ ಸಾವಿರಾರು ಜನದ್ದು ಕುಡಿಯೋ ನೀರಿನ ಸಮಸ್ಯೆಯನ್ನು ಭ್ರಷ್ಟಾಚಾರದಲ್ಲಿ ಒಪ್ಕೊಂಡಾರು. ಮತ್ತು ಮೇಲಾಗಿ ನಮ್ಮ ಪುರಸಭೆ ಅಧಿಕಾರಿ ಏನಾಗೈತೆ ಅಂದ್ರೆ, ಸ್ಥಳೀಯರ ಇಲ್ಲಿ ಸಿಬ್ಬಂದಿ ಅಥವಾ ಸಿಬ್ಬಂದಿಗಳು ಅಥವಾ ನೌಕರಿಗಾರರು 10ರಿಂದ 15 ವರ್ಷ, ದಯವಿಟ್ಟು ಇದು ಸ್ವಲ್ಪ ಜಿಲ್ಲಾಧಿಕಾರಿ ಗಮನಕ್ಕೆ ಬರಬೇಕು. ಇದು 10ರಿಂದ 15, 20 ವರ್ಷ ಒಂದೇ ಕಡೆನೇ ಕುತ್ಕೊಂಡಿದ್ದಾರೆ ಫೆವಿಕ್ವಿಕ್ ಹಾಕ್ಕೊಂಡು. ಅದು ಎಲ್ಲಿ ಅಳಗಾಡ ಅಂತಿಲ್ಲ ಅಧಿಕಾರಿಗಳು. ಈ ಥರ ಅಧಿಕಾರಿಗಳು 15ರಿಂದ 20 ವರ್ಷ ಒಂದೇ ಕಡೆ ಕುತ್ಕೊಂಡಿದ್ರಿಂದ ಈ ಭ್ರಷ್ಟಾಚಾರ ಆಗಕ್ಕೆ ಕಾರಣ ಇದು ಇಂಪಾರ್ಟೆಂಟ್. ಇಲ್ಲಿ ಇವತ್ತಿನ ಇನ್ಮೇಲೆ ಇಲ್ಲಿ ಹಾನಗಲ್ ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಜಿಲ್ಲಾಧಿಕಾರಿಗಳು ಹಾನಗಲ್ ಕಡೆ ಸ್ವಲ್ಪ ಗಮನ ಕೊಟ್ಟು ಈ ಪುರಸಭೆಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ ಅನ್ಯಾಯದ ಬಗ್ಗೆ ಹೋರಾಡುವ, ಇದ್ರ ಬಗ್ಗೆ ಸೂಕ್ತ ಪರಿಹಾರ ಕೊಡಬೇಕು, ತನಿಖೆ ಆಗಬೇಕು. ಯಾಕಂದ್ರೆ ಇದು ನಂದು ಒಬ್ಬಂದ ಅಲ್ಲ, ಸುಮಾರು ಜನದ್ದು ಇನ್ನೂ ಅದಾವು. ಸುಮಾರು ಜನ ನನ್ನಂತಲ್ಲಿ ಇನ್ನೂ ಸುಮಾರು 7ರಿಂದ 8 ಜನದ್ದು ಈ ಥರನ ಡೂಪ್ಲಿಕೇಟ್ ಬಿಲ್ ಕಟ್ಟಿದ್ದು ಅದಾವು. ಅವ್ರಿಗೆಲ್ಲರಿಗೆ ನ್ಯಾಯ ಸಿಗಬೇಕು. ದಯವಿಟ್ಟು ಮುಂದಿನ ದಿನದಲ್ಲಿ ಈಗ ಈ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ತನಿಖೆ ಮಾಡಿ ಅವ್ರನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು ನಮ್ಮ ವಿಚಾರ. ಇಲ್ಲ ಅಂದ್ರೆ ಮುಂದಿನ ದಿನದಾಗ ಉಗ್ರ ಹೋರಾಟ, ಜನರೆಲ್ಲ ಸೇರಿಕೊಂಡು, ನಮ್ಮ ವಾರ್ಡಿನ ಜನ, ನಗರ ಜನ ಸೇರಿಕೊಂಡು ನಾವು ಉಗ್ರ ಹೋರಾಟ ಮಾಡ್ತೀವಿ. ಇದನ್ನು ತಕ್ಷಣನ ಕೂಡಲೇ ತನಿಖೆ ಆಗಬೇಕು.